ನಮಸ್ಕಾರ ವೀಕ್ಷಕರೇ, ನಿನ್ನೆ ನಾನು ಒಂದು ವಿಡಿಯೋವನ್ನು ಹಾಕಿದ್ದೆ. ವರಮಹಾಲಕ್ಷ್ಮಿ ಹಬ್ಬ ಮತ್ತು ಏಕಾದಶಿ ವ್ರತ ಏನಿದೆ ಅದು ಒಂದೇ ದಿನ ಬಂದಿದೆ ಅಲ್ವಾ, ಹಾಗಾಗಿ ಮಹಾಲಕ್ಷ್ಮಿಗೆ ನಾವು ಯಾವ ರೀತಿ ನೈವೇದ್ಯವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ನನಗೆ ಒಬ್ಬರು ಕ್ವಶನ್ ಕೇಳಿದರು. ಏನಂದರೆ, ಈಗ ಅವರು ವ್ರತ ಮಾಡ್ತಾರೆ, ನಾವು ವ್ರತ ಮಾಡ್ತಾ ಇಲ್ಲ, ಮತ್ತು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ, ಲಕ್ಷ್ಮೀ ಪೂಜೆಯನ್ನು ಮಾಡ್ತಾಯಿದ್ದೀವಿ, ನಾವೇನು ಮಾಡಬೇಕು ಅಂತ ಹೇಳಿ ಕೇಳಿದರು. ಹಾಗಾಗಿ ತುಂಬ ಜನರಿಗೆ ಈ ಒಂದು ಸಂದೇಹ ಕೂಡ ಇರ್ಬೋದು ಅಲ್ವಾ, ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೋಡಿ, ವರಮಹಾಲಕ್ಷ್ಮಿ ವ್ರತ ಅದು. ವ್ರತದ ದಿನ ನಾವು ನೈವೇದ್ಯವನ್ನು ಮಾಡುವಂತಿಲ್ಲ ನಾಳೆಯ ಮಟ್ಟಿಗೆ, ಅಂದರೆ ಶುಕ್ರವಾರದ ದಿನ ಮಾಡೋ ಹಾಗಿಲ್ಲ. ಕಲಶ ಸ್ಥಾಪನೆಯನ್ನು ಮಾಡಲೇಬೇಕು, ಆ ಲಕ್ಷ್ಮಿಯನ್ನು ಆಹ್ವಾನಿಸಲೇಬೇಕು. ನಾಳೆ ಶುಕ್ರವಾರ ಅವಳು ಬಂದಾದ ಮೇಲೆ ಅವಳಿಗೆ ಅರಿಶಿನ ಕುಂಕುಮನೆಲ್ಲ ಹಾಕ್ಬೋದು. ಹೂವು ಕೂಡ ನೀವು ಅಲಂಕಾರ ಜಾಸ್ತಿಯಾಗಿ ಮಾಡಬೇಡಿ, ಮುತ್ತೈದೆ ಆಗಿರೋದ್ರಿಂದ ಒಂದು ಹೂವಿನ ಅಲಂಕಾರ ಜಾಸ್ತಿ ಮಾಡಬೇಡಿ, ಬಟ್ ಹೂವನ್ನು ಹಾಕಬೇಕು. ಆದರೆ ದೀಪ ಧೂಪ ಇವನ್ನೆಲ್ಲ ತೋರಿಸ್ಬೋದು. ಹಾಗೆ ಕೆಲವೊಬ್ಬರು ಇವ್ರಿಗೆ ಅರಿಶಿನ ಕುಂಕುಮನ ಕರೆದು ಕೊಡೋದು ಯಾವಾಗ ಅಂತ ಕೇಳ್ತಾಯಿದ್ರು. ನಾಳೆ ಕೂಡ ಕೊಡ್ಬೋದು, ನಾಡ್ದು ಕೂಡ ಕೊಡ್ಬೋದು. ಯಾಕಂದರೆ ನೀವು ಪ್ರತಿಷ್ಠಾಪನೆ ಮಾಡಿರ್ತೀರ, ಅಂದರೆ ಕಲಶವನದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನಿಸಿರ್ತೀರ, ಪೂಜೆಯನ್ನು ಮಾಡಿರ್ತೀರ. ಏನಪ್ಪ ಉಳಿದಿರೋದು ನಿಮ್ಮದು? ಅಲಂಕಾರ ಮತ್ತು ಪೂಜೆ, ಸಾರಿ ನೈವೇದ್ಯ ಅಲ್ವಾ. ಹಾಗಾಗಿ ನಾಳೆ ಕೂಡ ಕರಿಬೋದು, ನಾಡ್ದು ಕೂಡ ನೀವು ಕರಿಬಹುದು. ಇನ್ನು ಫೋಟೋ ಇಟ್ಕೊಂಡು ಮಾಡುವಂಥವರು ಕೇಳಿದ ಪ್ರಶ್ನೆಗೆ ನನ್ನ ಉತ್ತರ ನೋಡಿ, ನೀವು ವ್ರತ ಮಾಡ್ತಾ ಇಲ್ಲ ಸರಿ, ನೀವು ಉಪವಾಸ ಮಾಡ್ತಾ ಇಲ್ಲ ಸರಿ, ಆದರೆ ಫೋಟೋದಲ್ಲಿರುವ ಮಹಾಲಕ್ಷ್ಮಿಯೂ ಒಂದೇ, ಈ ಕಲಶದಲ್ಲಿ ಆಹ್ವಾನ ಆದಂತಹ ಮಹಾಲಕ್ಷ್ಮಿಯೂ ಒಂದೇ ಅಲ್ವಾ. ಇದು ತುಂಬ ಸಿಂಪಲ್ಲು. ಆಕೆ ವ್ರತವನ್ನು ಬಿಡ್ತಾಳ, ಅದು ಬೇರೆ ಇದು ಬೇರೆ ಅಂತ ಏನೂ ಇಲ್ಲ ಅಲ್ವಾ. ಆಕೆಗೂ ಕೂಡ ವ್ರತ ಇದ್ದೇ ಇರುತ್ತೆ. ಹಾಗಾಗಿ ನೀವು ನಾಳೆಯ ಮಟ್ಟಿಗೆ ಫೋಟೋದಲ್ಲಿ ನೀವು ಪೂಜೆ ಮಾಡ್ತಾ ಇರ್ಬೋದು ಅಥವಾ ಕಲಶದಲ್ಲೇ ಮಾಡ್ತಾ ಇರ್ಬೋದು. ನಾಳೆ ದಿನ ನೀವು ಯಾವುದೇ ನೈವೇದ್ಯವನ್ನು ಮಾಡಬೇಡಿ. ನಾಡ್ದು ಬೆಳಿಗ್ಗೆ ನೀವು ಏನು ನಿಮ್ಮ ಕೈಯಲ್ಲಿ ಏನಾಗತ್ತೋ ಅದನ್ನು ನೀವು ನೈವೇದ್ಯವನ್ನು ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮುಗಿಸಿ ತುಂಬಾ ಒಳ್ಳೆಯದು. ಫೋಟೋ ಇಟ್ಕೊಂಡು ಪೂಜೆ ಮಾಡ್ತವ್ರಿಗೆ ನಾನು ಹೇಳ್ತಾ ಇರೋದು. ಮತ್ತು ನಿಮಗೆ ಯಾವುದು ಸಾಧ್ಯವೋ ಆ ಒಂದು ನೈವೇದ್ಯವನ್ನು ಮಾಡ್ಬೋದು. ಇನ್ನು ಕೆಲವೊಬ್ರು ಹೇಳ್ಬೋದು, ನಮಗೆ ಸ್ಕೂಲಿದೆ, ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ಇದೆ, ಮಕ್ಕಳಿಗೆಲ್ಲ ಏನು ಮಾಡಬೇಕು, ನಮ್ಗೆ ಅಷ್ಟು ಗಡಿಬಿಡಿಯಿಂದ ಬೆಳಿಗ್ಗೆನೇ ಎದ್ದು ಮಾಡೋಕ್ಕಾಗಲ್ಲ ಅಂತೇಳಿ. ನೋಡಿ, ಮನಸ್ಸಿದ್ರೆ ಮಾರ್ಗ ಅಲ್ವಾ. ತಾಯಿ ಸೇವೆ ಮಾಡಿದ್ರೆ ತಾನೇ ನಮ್ಮ ಕಷ್ಟಗಳು ಪರಿಹಾರ ಆಗ್ಬೋದು. ಕಷ್ಟಕ್ಕಿಂತ ದೊಡ್ಡದಾ ನಿಮಗೆ ಒಂದು ದಿನ ಆ ಒಂದು ಸೇವೆಯನ್ನು ಮಾಡೋದು? ಇಲ್ಲ ತಾನೇ. ಕಷ್ಟ ಪರಿಹಾರ ಆಗಬೇಕು ಅಥವಾ ನಮ್ಮ ಒಂದು ಸಂಕಷ್ಟ ಪರಿಹಾರ ಆಗಬೇಕು ಅಂತ ತಾನೇ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರೋದು. ಹಾಗಾಗಿ ಆ ದಿನ ಒಂದು ದಿನ ಮಟ್ಟಿಗೆ ನೀವು ಬೇಗ ಎದ್ದೇಳ್ಬೋದು, ನೀವು ನೈವೇದ್ಯ ಪೂಜೆಯನ್ನೆಲ್ಲ ಮಾಡ್ಕೋಬಹುದು. ಮತ್ತು ನೈವೇದ್ಯದ ಮಟ್ಟಿಗೆ ನೀವು ಯಾವುದು ಅಂದರೆ, ಈಗ ಕಲ್ಸಕ್ಕರೆ ನಿಮ್ಗೆ ಯಾವುದೂ ಆಗಿಲ್ಲ ಅಂದರೆ ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು ಹಣ್ಣುಗಳನ್ನು ತಂದಿಟ್ಕೊಳ್ಳಿ. ಅವನ್ನು ಕೂಡ ಇಟ್ಟು ನೀವು ನೈವೇದ್ಯವನ್ನು ಮಾಡಿ ಕೈ ಮುಗಿಬಹುದು ತಾಯಿಗೆ. ಸರಿನಾ? ನಿಮ್ಮ ಸಂಶಯ ಈಗ ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ಕೆಲವರಿಗೆ ಈ ಗೊಂದಲ ಇರ್ಬೋದು ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.